Ballari banner ಬಡಿದಾಟದಲ್ಲಿ ಪೊಲೀಸರ ವೈಫಲ್ಯತೆಯ ಬಗ್ಗೆ ಪ್ರಶ್ನೆಗಳು ಎದ್ದಿತ್ತು. ಅದೇ ಕಾರಣಕ್ಕಾಗಿ ಸರಣಿ ವರ್ಗಾವಣೆಗಳು ಕೂಡ ಆಗಿತ್ತು. ಇದರಲ್ಲಿ ಡಿವೈಎಸ್ಪಿ ನಂದಾರೆಡ್ಡಿ ಕೂಡ ಒಬ್ಬರು. ನಂದಾರೆಡ್ಡಿಯವರನ್ನ ಕೂಡ ವರ್ಗಾವಣೆ ಮಾಡಲಾಗಿತ್ತು. ಆದರೆ ಈ ನಂದಾರೆಡ್ಡಿ ಎಷ್ಟು ಪ್ರಭಾವಿ ಅಂತಂದ್ರೆ, ವರ್ಗಾವಣೆಯಾದರೂ ಕೂಡ ಅಧಿಕಾರ ಹಸ್ತಾಂತರ ಮಾಡದೆ ಈಗ ವರ್ಗಾವಣೆಯನ್ನೇ ರದ್ದುಗೊಳಿಸಿದ್ದಾರೆ. IPS officer Yash Kumar Sharma ಅವರನ್ನ ನಂದಾರೆಡ್ಡಿಯವರ ಜಾಗಕ್ಕೆ ನಿಯೋಜಿಸಲಾಗಿತ್ತು. ಯಶ್ ಕುಮಾರ್ ಶರ್ಮಾ ಅವರು ಚಾರ್ಜ್ ತೆಗೆದುಕೊಳ್ಳೋದಕ್ಕೆ ಅಂತ ಬಳ್ಳಾರಿಗೆ ಬಂದರು. ಆದರೆ ನಂದಾರೆಡ್ಡಿ ಅಧಿಕಾರವನ್ನ ಬಿಟ್ಟುಕೊಡ್ಲೇ ಇಲ್ಲ. ಶರ್ಮಾ ಅವರು ಕಾದ್ರು ಕಾದ್ರು ಬಿಟ್ಟುಕೊಡ್ಲೇ ಇಲ್ಲ ಅವರು. ಕೊನೆಗೆ ಅವರನ್ನ ಈಗ ಯಶ್ ಕುಮಾರ್ ಶರ್ಮಾ ಅವರನ್ನ ಬಂಟ್ವಾಳಕ್ಕೆ ನಿಯೋಜಿಸಲಾಗಿದೆ. ಅಂದ್ರೆ ಡಿವೈಎಸ್ಪಿ ನಂದಾರೆಡ್ಡಿ ತಾವು ವರ್ಗಾವಣೆಯಿಂದ ತಪ್ಪಿಸಿಕೊಳ್ಳೋದರ ಜೊತೆಗೆ ತಾನೆಷ್ಟು ಪ್ರಭಾವಿ ಅನ್ನೋದನ್ನು ಸಾಬೀತು ಮಾಡಿದ್ದಾರೆ ಒಬ್ಬ ಅಧಿಕಾರಿ. ನಂದಾರೆಡ್ಡಿ ಹಸ್ತಕ್ಷೇಪದಿಂದ ಅಧಿಕಾರ ಸ್ವೀಕರಿಸಿಲ್ಲ ಯಶ್ ಕುಮಾರ್ ಶರ್ಮಾ ಅವರು. ತನಗೆ ರಾಜಕೀಯ ನಾಯಕರ ಬೆಂಬಲ ಇದೆ ಅನ್ನೋ ಕಾರಣಕ್ಕಾಗಿ ಒಬ್ಬ IPS ಅಧಿಕಾರಿ ಟ್ರಾನ್ಸ್ಫರ್ ಆಗಿ ಬಂದು ಚಾರ್ಜ್ ತೆಗೊಳ್ಳೋದಕ್ಕೆ ಹೊರಟ್ರೆ ಇವರು ಆ ಟ್ರಾನ್ಸ್ಫರ್ ಅನ್ನೇ ರದ್ದುಪಡಿಸಿದ್ದಾರೆ. ಜನಾರ್ದನ್ ರೆಡ್ಡಿ ಹೇಳ್ತಾ ಇದ್ರು, ಬಳ್ಳಾರಿಯ ಪೊಲೀಸ್ ಅಧಿಕಾರಿಗಳು ರಾಜಕೀಯವಾಗಿ ಪ್ರಭಾವಿಗಳಿದ್ದಾರೆ, ಪ್ರಬಲರಿದ್ದಾರೆ, ರಾಜಕೀಯ ನಾಯಕರು ಅವರ ಬೆನ್ನಿಗೆ ನಿಂತಿದ್ದಾರೆ, ಕಾಂಗ್ರೆಸ್ನ ನಾಯಕರು ಅಂತ. ಈ ಘಟನೆಯನ್ನ ನೋಡ್ತಾ ಇದ್ರೆ ಆ ಅನುಮಾನ ನಿಜ ಅಂತ ಅನಿಸ್ತಾ ಇದೆ, ಅಥವಾ ಅವರ ಆರೋಪ ನಿಜ ಅಂತ ಅನಿಸ್ತಾ ಇದೆ. ಸರ್ಕಾರ ಒಬ್ಬ ಅಧಿಕಾರಿಯನ್ನ ಟ್ರಾನ್ಸ್ಫರ್ ಮಾಡುತ್ತೆ, ಆದ್ರೆ ಆ ಅಧಿಕಾರಿ ಡಿಸೈಡ್ ಮಾಡ್ತಾರೆ ನಾನು ಹೋಗಬೇಕಾ ಬೇಡವಾ ಅಂತ. ಇದು ಬಳ್ಳಾರಿ ಪೊಲೀಸ್ ವ್ಯವಸ್ಥೆ. ಇದು ಸರ್ಕಾರ ಟ್ರಾನ್ಸ್ಫರ್ ಮಾಡಿದ್ರೆ ಸರ್ಕಾರಕ್ಕೆ ಸಡ್ಡು ಹೊಡಿತಾರೆ. ಸರ್ಕಾರ ಅಥವಾ ಗೃಹ ಇಲಾಖೆಯಿಂದ ಹೊಸ ಅಧಿಕಾರಿಯನ್ನ ಕರ್ತವ್ಯಕ್ಕೆ ನಿಯೋಜಿಸಿದ್ರೆ ಚಾರ್ಜೇ ಬಿಟ್ಕೊಡಲ್ಲ. ಅಂದ್ರೆ ನಂದಾರೆಡ್ಡಿ ಬಳ್ಳಾರಿ ಪೊಲೀಸ್ ಇಲಾಖೆಯಲ್ಲಿ ಎಷ್ಟು ಪ್ರಭಾವಿ ಹಂಗಿದ್ರೆ? ಜನಾರ್ದನ್ ರೆಡ್ಡಿ ಅವರು ಹೇಳಿದ್ರಲ್ಲ, ಇಲ್ಲಿ ಕಾಂಗ್ರೆಸ್ ನಾಯಕರ ಮಾತು ನಡೀತಾ ಇದೆ ಇಲಾಖೆಯಲ್ಲಿ ಅಂತ, ಮತ್ತು ಅಧಿಕಾರಿಗಳು ಕೂಡ ಕಾಂಗ್ರೆಸ್ ನಾಯಕರು ಹೇಳ್ದಂಗೆ ಕುಣಿತಾ ಇದ್ದಾರೆ ಅಂತ. ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿದೆ ಈ ಬೆಳವಣಿಗೆ. ಸದ್ಯ ಇದು ಬಳ್ಳಾರಿಯಾದ್ಯಂತ ಚರ್ಚೆಗೂ ಕೂಡ ಕಾರಣ ಆಗ್ತಾ ಇದೆ. ಸುದ್ದಿ ಮುಂದುವರಿಯುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.